ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಭುವಿ ನೀ ಪಾವನಳಾದೆ
ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ.
ವಸುಂಧರೆ ನಿನ್ನ ಮೈತ್ರಿಗೆ ಸ್ಫೂರ್ತಿಯಾರೇ, ನಿನ್ನ ಕರುಣೆಗೆ ಸಾಟಿಯಾರೇ. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ.
ಆನೇಕಲ್ ತಾಲೂಕಿನ ಸರ್ಜಾಪುರದ ಅಂಬೇಡ್ಕರ್ ಮೈದಾನದ ಆವರಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಆನೇಕಲ್ ತಾಲೂಕು ಸಮಿತಿಯ ವತಿಯಿಂದ 66ನೇ ವರ್ಷದ ಧಮ್ಮ ಪರಿವರ್ತನಾ ದಿನದ ಅಂಗವಾಗಿ ಅಂಬೇಡ್ಕರ್ ಬೋಧಿಸಿದ ಪ್ರತಿಜ್ಞಾ ವಿಧಿಗಳನ್ನು ಸ್ವೀಕರಿಸಿದ್ದಕ್ಕೆ ರಾಜೇಂದ್ರ ಪೌಲ್ ಗೌತಮ್ ರವರನ್ನ ಹಿಂದೂ ವಿರೋಧಿ ಅಂತ ಬಿಂಬಿಸಿ ದೆಹಲಿ ಕ್ಯಾಬಿನೆಟ್ ಸಚಿವ ಸ್ಥಾನಕ್ಕೆ ರಾಜೀನಾಮೆಗೆ ಕಾರಣರಾದ ಬಿಜೆಪಿ ನಾಯಕರ ನಡೆಯನ್ನ ಖಂಡಿಸಿ ಆನೇಕಲ್ ತಾಲೂಕಿನ ದಸಂಸ ಅಂಬೇಡ್ಕರ್ ವಾದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು 1956 ಅಕ್ಟೋಬರ್ 14ರಂದು ನಾಗಾಪುರದ ದೀಕ್ಷಾ ಭೂಮಿಯಲ್ಲಿ ಅಂಬೇಡ್ಕರ್ ಅವರು ಬೋಧಿಸಿದ 22 ಪ್ರತಿಜ್ಞೆಗಳ ಬೌದ್ಧ ಧಮ್ಮ ದೀಕ್ಷಾ ಸ್ವೀಕರಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ದಸಂಸ ಅಂಬೇಡ್ಕರ್ ವಾದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಅಂಬೇಡ್ಕರ್ ಪ್ರತಿಮೆಗೆ ಗೌರವಪೂರ್ವಕವಾಗಿ ಪುಷ್ಪ ನಮನವನ್ನ ಸಲ್ಲಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ದಸಂಸ ಮುಖಂಡರಾದಂತಹ ಎಂಸಿ ಹಳ್ಳಿ ವೇಣು, ರಾವಣ, ಜಿಗಳ ಶ್ರೀರಾಮು ಹಾಗೆ ಸುರೇಶ್ ಪ್ರಬುದ್ಧ, ನಂಜೇಶ್ ಪ್ರಬುದ್ಧ, ಮಟ್ಟನಹಳ್ಳಿ ಮಹೇಂದ್ರ, ಬಳಗಾರನಹಳ್ಳಿ ಮಂಜು, ಯುವರಾಜ್ ಗಟ್ಟಹಳ್ಳಿ, ವಿಜಿ ದಸಂಸ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ದಸಂಸ ಮುಖಂಡರಾದಂತಹ ಎಂಸಿ ಹಳ್ಳಿ ವೇಣು, ಜಾತಿ ಧರ್ಮ ಮೇಲು ಕೀಳು ಮಡಿ ಮೈಲಿಗೆ ಹೆಸರಿನಲ್ಲಿ ಶೋಷಣೆ ಮಾಡುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬೌದ್ಧ ಧರ್ಮ ಸ್ವೀಕರಿಸುವ ದಿನವನ್ನ ಆಚರಣೆ ಮಾಡ್ತಾ ಇದ್ದೇವೆ ಅಂತ ತಿಳಿಸಿದ್ರು.
ಯಾಕೆ ನಾವು ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕರಿಸಿದ ದಿನವನ್ನ ಇವತ್ತು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಬೌದ್ಧ ಧರ್ಮದ ಕಡೆ ನಾವೆಲ್ಲರೂ ಮತ್ತೆ ನಮ್ಮ ಸಮುದಾಯ, ಶೋಷಿತ ಸಮುದಾಯಗಳೆಲ್ಲರನ್ನು ಜೊತೆಗೆ ಹಿಂದುಳಿದ ವರ್ಗದವ್ರನ್ನ ನಮ್ಮೊಟ್ಟಿಗೆ ಕೊಂಡೊಯ್ಯುವಂತ ಕೆಲಸ ಈ ಧಮ್ಮದ ಕಡೆ ಯಾಕೆ ನಾವು ಮಾಡಬೇಕು ಅನ್ನೋ ವಿಚಾರನ ನಾವೆಲ್ಲರೂ ಸಹ ಮನಗಾಣ್ಕೋಬೇಕಾಗಿದೆ, ಮನಗಂಡುಕೊಳ್ಳಬೇಕಿದೆ.
ಏನು ಜಾತಿ ಧರ್ಮದ ಹೆಸರಿನಲ್ಲಿ ಮೇಲು ಕೀಳು ಮುಟ್ಟು ಮೈಲಿಗೆಗಳ ಹೆಸರಿನಲ್ಲಿ ನಮ್ಮನ್ನ ಶೋಷಣೆ ಮಾಡುವುದರ ಮುಖಾಂತರ ನಮ್ಮನ್ನ ಪ್ರಾಣಿ ಪಶುಗಳಿಗಿಂತ ಹೀನಾಯವಾಗಿ ಕಾಣುವುದರ ಒಟ್ಟಿಗೆ ಈ ಸಮಾಜದಲ್ಲಿ ನಮ್ಮನ್ನ ಕ್ರೂರವಾಗಿ ನೀಚ ಚರಿತ್ರೆಯನ್ನ ನಾವು ಒಂದ್ಸರಿ ಗಮನಿಸಿದ್ರೆ ನಮ್ಮನ್ನ ಮನುಷ್ಯರಾಗಿ ಸಹ ಮನುಷ್ಯರಾಗಿ ಕಂಡಿರ್ತಕ್ಕಂಥ ಧರ್ಮ ಈ ಭಾರತ ದೇಶದಲ್ಲಿಲ್ಲ. ಇವತ್ತು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಏನು ಘೋಷಣೆಗಳ ಮಾಡ್ತಾ ಇರ್ತಕ್ಕಂಥ ಒಂದು ಸಂಘ ಪರಿವಾರಗಳಾಗ್ಬೋದು, ಅಥವಾ ಹಿಂದೂ ಧರ್ಮದವರಾಗ್ಬೋದು, ಅಥವಾ ಈ ದೇಶವನ್ನ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಧರ್ಮದ ಹೆಸರಿನಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಕೋಮುವಾದಿ ಬಿಜೆಪಿ ಸರ್ಕಾರದ ಸಚಿವರುಗಳು, ಶಾಸಕರುಗಳು ಮತ್ತೆ ಬಿಜೆಪಿ ಪಕ್ಷದ ಜಾತಿವಾದಿ ಮುಖಂಡರುಗಳಿರ್ಬೋದು. ಇವತ್ತು ಈ ದೇಶದಲ್ಲಿ ಜಾತಿಯ ಹೆಸರಲ್ಲಿ, ಧರ್ಮದ ಹೆಸರಿನಲ್ಲಿ ಶೋಷಣೆಯನ್ನ ಮಾಡೋದ್ರ ಮುಖಾಂತರ ನಮ್ಮನ್ನ ಪ್ರಾಣಿ ಪಶುಗಳಿಗಿಂತ ಸಾಮಾಜಿಕ ಹಕ್ಕುಗಳಿಂದ ವಂಚಿತರನ್ನಾಗಿ ಮಾಡಿ ಈ ಇವಾಗ ನಡ್ಸ್ಕೊಂಡ್ ಬರ್ತಾ ಇದಾರೆ. ಅದು ಇಂದಿಗೂ ಸಹ ಪ್ರಸ್ತುತ ನಡೀತಾನೆ ಇದೆ. ಉದಾಹರಣೆಗೆ ಮೊನ್ನೆ ಉಳ್ಳರಳ್ಳಿಗೆ ನೀವೆಲ್ಲರೂ ನನ್ನೊಟ್ಟಿಗೆ ಹೋರಾಟದಲ್ಲಿ ಭಾಗವಹಿಸಿದ್ರಿ. ನಮ್ಮ ದಲಿತ ಸಮುದಾಯದ ಒಬ್ಬ ಯಶವಂತನ ಹುಡುಗ ದೇವರ ಮೆರವಣಿಗೆ ಬರುವಂತ ಸಂದರ್ಭದಲ್ಲಿ ಮೆರವಣಿಗೆಯ ಗುಜ್ಜದ ಕೋಲು ಕೆಳಗೆ ಬಿದ್ದಿದೆ ಅಂತೇಳಿ ಎತ್ಕೊಟ್ಟಿದ್ದಕ್ಕೆ ನೀನೊಬ್ಬ ಕೀಳು ಜಾತಿಯವನು ಒಲಿಯ, ನೀ ಮುಟ್ಟಿದ್ದಕ್ಕೆ ಮೈಲಿಗೆ ಆಯ್ತಂತೇಳಿ ಅವನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ, ಜೊತೆಗೆ ಅವ್ರ ಮನೆಯವರನ್ನ ಕರೆಸಿ ಪಂಚಾಯತಿ ಕಟ್ಟೆ ಸೇರಿಸಿ ಆ ಪಂಚಾಯತಿ ಕಟ್ಟೆಯಲ್ಲಿ 60,000 ದಂಡವನ್ನ ಹಾಕಿದ್ದಾರೆ. ಆ ದಂಡವನ್ನ ಕಟ್ಲಿಕ್ಕಾಗ್ಲಿಲ್ಲ ಅಂದ್ರೆ ನಿನ್ನ ಊರು ಬಿಟ್ಟು ಬಹಿಷ್ಕಾರಕ್ಕೆ ಒಳಪಡಿಸ್ತೀವಿ, ಊರಿಂದ ಹೊರಗಡೆ ಓಡಿಸ್ತೀವಿ ಅಂತೇಳಿ ಬೆದರಿಕೆ ಹಾಕಿದಂತ ಸಂದರ್ಭದಲ್ಲಿ ನಾವುಗಳೆಲ್ಲರೂ ಸಹ ಹೋಗಿ ನನ್ನ ಸಹೋದರಿ ಮತ್ತೆ ಆ ಯಶವಂತನ ಹುಡುಗ ಅವ್ರಿಗೆ ಬೆಂಬಲವನ್ನ ಕೊಡೋದ್ರ ಮೂಲಕ ಎಲ್ಲ ದಲಿತ ಚಳವಳಿಗಳ ಒಕ್ಕೂಟದ ನೇತೃತ್ವದಲ್ಲಿ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ನಾವು ಉಳ್ಳೇರಳ್ಳಿ ಜಾಥವನ್ನ ಮಾಡಿದ್ವಿ. ಮತ್ತೆ ಆ ಪ್ರಕರಣವನ್ನ ಏನೋ ದೌರ್ಜನ್ಯವನ್ನ ಮಾಡಿರ್ತಕ್ಕಂಥ ಜಾತಿವಾದಿಗಳಿಗೆ ಜೈಲು ಶಿಕ್ಷೆ ಆದಂತೆ ನೋಡಿದ್ವಿ. ಅದಾದ ನಂತರ ಅದೇ ಕೋಲಾರ ಜಿಲ್ಲೆಯಲ್ಲಿ ಇದೇ ದೇವರುಗಳ ವಿಚಾರದಲ್ಲಿ, ದೇವಸ್ಥಾನಗಳ ವಿಚಾರದಲ್ಲಿ ಇನ್ನೂ 2-3 ಪ್ರಕರಣಗಳಾಗಿದ್ದಾವೆ. ಇನ್ನೂ 2-3 ಪ್ರಕರಣಗಳಾಗಿದ್ದಾವೆ. ನಮ್ಮ ಹೋರಾಟ ಆ ತಕ್ಷಣಕ್ಕೆ ರಕ್ಷಣೆ ಕೊಡ್ಬೋದು, ಆದ್ರೆ ಸರ್ಕಾರದಿಂದ ಸವಲತ್ತುಗಳನ್ನ ಕೊಡ್ಸ್ಬೋದು. ಆದ್ರೆ ಜೀವನ ಪರ್ಯಾಯ ಅಂತ ಒಂದು ಮಾರ್ಗವನ್ನಂತೂ ಅವ್ರಿಗೆ ತೋರ್ಸ್ಕೊಡ್ಲಿಕ್ಕೆ ಅಥವಾ ಸೆಕ್ಯೂರಿಟಿಯನ್ನ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಗೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟು ಆ ಸಂವಿಧಾನದಲ್ಲಿ ಎಲ್ಲ ಕಾಯ್ದೆಗಳ ಅಡಿಯಲ್ಲಿ ರಕ್ಷಣೆ ಮತ್ತೆ ಅನುಕೂಲಗಳನ್ನ ನಮ್ಗೆ ಕೊಟ್ಟಿದ್ರು ಸಹ ಬಾಬಾ ಸಾಹೇಬ್ರು ಅಂತಿಮವಾಗಿ ನಮ್ಗೆ ಒಂದು ಮಾರ್ಗವನ್ನ ತೋರ್ಸ್ಕೊಟ್ರು. ನಿಮ್ಗೆ ಮುಕ್ತಿ ನಾನು ಕೊಟ್ಟಂತ ಕಾನೂನುಗಳಿಂದ ಸಿಗಲ್ಲ, ನಾನು ಕೊಟ್ಟಂತ ಕಾಯ್ದೆಗಳಿಂದ ಸಿಗಲ್ಲ, ಅಥವಾ ಸಂವಿಧಾನದಿಂದ ಸಿಗಲ್ಲ. ಅದು ನೀವು ಮಾಡುವಂತ ಜನರಾದಾಗ ನೀವು ಮಾಡುವಂತ ಶಾಸನಗಳ ಆಧಾರದ ಮೇರೆಗೆ ಕಾಯ್ದಿರಿಸಿರುತ್ತೆ. ಜೊತೆಗೆ ನೀವೆಲ್ಲರೂ ಸಹ ಈ ದೇಶವನ್ನ ಆಳ್ವಿಕೆ ಮಾಡುವಂತ ಒಂದು ಜನಾಂಗ ಆಗ್ಬೇಕಂತ ಹೇಳಿದ್ರೆ ಜಾತಿ ಮತ್ತೆ ಒಳಜಾತಿಗಳನ್ನ ಬಿಟ್ಟು ನೀವು ಐಕ್ಯವಾಗಬೇಕಂತ ಹೇಳಿದ್ರೆ ನಿಮ್ಗೆ ಒಂದು ವೇದಿಕೆ ಇದೆ. ಆ ವೇದಿಕೆನೆ ಬೌದ್ಧ ಧಮ್ಮದ ವೇದಿಕೆ.
ಇನ್ನು ನಂಜೇಶ್ ಪ್ರಬುದ್ಧ ಮಾತನಾಡಿ, ಪರಿಶುದ್ಧ ಜೀವನ ರೂಪಿಸಿಕೊಳ್ಳುವುದು, ಧರ್ಮವನ್ನ ಅಳವಡಿಸಿಕೊಳ್ಳುವುದನ್ನ ಮಾಡಬೇಕಾಗಿದೆ ಅಂತ ತಿಳಿಸಿದ್ರು.
ಇವತ್ತಿಂದ ಇಡೀ SC ST OBCಗಳು ಎಲ್ಲರೂ ಬೌದ್ಧರಾಗ್ರಿ. ಈ ಕಂದಾಚಾರ, ಮೂಢನಂಬಿಕೆಗಳು, ಕೊಳಚು ನಾರ್ತಾ ಇರ್ತಕ್ಕಂಥ ಧರ್ಮದಲ್ಲಿ ನೀವು ಯಾಕಿದ್ದೀರಾ? ನನ್ನಂತೆ ನಾನು ಶೋಧನೆ ಮಾಡಿದ್ದೀನಿ, ಸುಮಾರು ವರ್ಷಗಳ ಶೋಧನೆ ಮಾಡಿ ಒಂದು ಬಹುದೊಡ್ಡ ಒಂದು ಧಮ್ಮವನ್ನು ನಿಮಗೆ ಕೊಡ್ತಾ ಇದ್ದೀನಿ, ಇದರಂತೆ ನೀವು ಪಾಲನೆ ಮಾಡಿ ಇಂದಿನಿಂದ ಅಂದ್ಬಿಟ್ಟು ಹಿಂದೂ ಧರ್ಮವನ್ನ ಏನು ಭಯಭೀತರಾಗಿ ನಮ್ಮವರು ಸೇರ್ಕೊಂಡಿದ್ರು SC ST OBC ದೇಶದ ಮೂಲ ನಿವಾಸಿಗಳನ್ನ ಭಯಭೀತರಾಗಿ ವಲಸೆ ಬಂದಿರ್ತಕ್ಕಂಥ ಆರ್ಯರು, ಬ್ರಾಹ್ಮಣರು ನಮ್ಮನ್ನೆಲ್ಲ ಭಯಭೀತರಾಗಿ ಆದ ಹಿಂದೂ ಧರ್ಮದಲ್ಲಿ ಕೂಡಾಕಿದ್ರು. ಏನು ಯಾವ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಬ್ರಹ್ಮನಿಂದ ತಲೆಯಿಂದ ಬ್ರಾಹ್ಮಣ, ಭುಜದಿಂದ ಕ್ಷತ್ರಿಯ, ಆಮೇಲೆ ಹೊಟ್ಟೆಯಿಂದ ವೈಶ್ಯ, ಪಾದಿಂದ ಶೂದ್ರರು. ಈ ಒಂದು ಪದ್ಧತಿಯನ್ನು ಮಾಡಿ ನಾವು ಆ ಗುಲಾಮತನವನ್ನ ನಡ್ಸ್ಕೊಂಡು ಹೋಗ್ಬೇಕಂತ ಇದ್ರು. ಮತ್ತೆ ಅದ ನಂತರ ಮೌರ್ಯ ಸಾಮ್ರಾಜ್ಯವನ್ನ ನಾಶ ಮಾಡಿ ಬುದ್ಧ ಧರ್ಮವನ್ನು ಸಂಪೂರ್ಣ ಬೌದ್ಧ ಭಿಕ್ಕುಗಳು ಎಲ್ಲೆಲ್ಲಿದ್ದಾರೋ ಅವ್ರನ್ನೆಲ್ಲ ಕೊಂದು ಒಬ್ಬೊಬ್ಬ ಬೌದ್ಧ ಭಿಕ್ಕುವಿನ ತಲೆಗೆ 1000 ಚಿನ್ನದ ನಾಣ್ಯಗಳನ್ನು ಘೋಷಿಸಿದ ಪುಷ್ಯಮಿತ್ರ ಶುಂಗ ಎಂಬ ಬ್ರಾಹ್ಮಣ ಮೌರ್ಯ ಸಾಮ್ರಾಜ್ಯವನ್ನು ಸಂಪೂರ್ಣವಾಗಿ ನಾಶ ಮಾಡಿರ್ತಾರೆ. ನಂತರ ಇದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕ್ರೋಢೀಕರಿಸಿ ಸುಮಾರು ವರ್ಷಗಳ ಸಂಶೋಧನೆ ಮಾಡಿ ನಮಗೆ 1956 ಅಕ್ಟೋಬರ್ 14ನೇ ತಾರೀಕು ಇಂದಿಗೆ ಎಷ್ಟು ವರ್ಷ ಆಯಿತು ಅಂತ ಧಮ್ಮವನ್ನ ಅಳವಡಿಸ್ಕೋಬೇಕು, ನಾವು ಪರಿಶುದ್ಧವಾದ ಜೀವನ ನಡೆಸೋಬೇಕು ಅಂದ್ಬಿಟ್ಟು ನಮಗೆ ಕೊಟ್ಟಿದ್ದಾರೆ. ಆ ಒಂದು ಕೊಟ್ಟಿದ್ದ ಪ್ರತಿಜ್ಞೆಗಳು ಇವತ್ತು ನಮ್ಮ ನಾಯಕರಾದ ವೇಣು ಸರ್ ಅವರು ಏನು 22 ಪ್ರತಿಜ್ಞೆಗಳಿದಾವಲ್ಲ, ಅರ್ಧಕ್ಕರ್ಧ ಸಂಪೂರ್ಣ ಹಿಂದೂ ಧರ್ಮದ ವಿರುದ್ಧವಾಗಿದೆ. ಅದಕ್ಕೆ ಎಷ್ಟು ಶಕ್ತಿ ಇದೆ ಅಂದ್ರೆ ಇಡೀ ಭಾರತ ಇವತ್ತು ನಡುಗಿದೆ ಆ ಪ್ರತಿಜ್ಞೆಗಳನ್ನು ನೋಡಿ.
ಈ ಭಾರತ ಮೊನ್ನೆ ಡೆಲ್ಲಿಯಲ್ಲಿ ಅಮೃತ್ ಪಾಲ್ ಅಂತ ಒಬ್ಬ ಆಮ್ ಆದ್ಮಿ ಪಕ್ಷದ ಸಚಿವ, ಸಮಾಜ ಕಲ್ಯಾಣ ಇಲಾಖೆ ಸಚಿವ, ಡೆಲ್ಲಿಯಲ್ಲಿ 10,000 ಜನರ ಮಧ್ಯದಲ್ಲಿ ಆ ಪ್ರತಿಜ್ಞೆ ಓದಿದ್ದಕ್ಕೆ ಒಂದಿಗೆಗೋಸ್ಕರ ಬಿಜೆಪಿಯವರು ರಾಜೀನಾಮೆ ಕೊಡಿ ಅಂತ ಧಿಕ್ಕಾರಗಳನ್ನು ಕೂಡಿ ಹೋರಾಟ ಮಾಡಿದೆ. ಅದಕ್ಕೆ ಪುಷ್ ಮಾಡಿ ಆಮ್ ಆದ್ಮಿ ಪಾರ್ಟಿ ಅವ್ರನ್ನ ಸಚಿವ ಸ್ಥಾನದಿಂದ ತೆಗೆದಾಕಿದೆ. ಅಂದ್ರೆ ಇಷ್ಟು ಪ್ರತಿಜ್ಞೆಗಳಿಗೆ ಇಷ್ಟು ಶಕ್ತಿ ಇದೆ, ಮಹತ್ವ ಇದೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಬ್ರಾಹ್ಮಣರಿಗೆ ಗೊತ್ತು, ಮನುವಾದಿಗಳಿಗೆ ಗೊತ್ತು ಅದರ ಪ್ರತಿಜ್ಞೆಗಳ ಸಾರಾಂಶ. ಆದ್ರೆ ನಮ್ಮವ್ರಿಗೂ ಇದುವರೆಗೂ ಅದನ್ನ ಪಠಿಸೋದಕ್ಕೂ ಭಯ ಪಡ್ತಾರೆ, ಅದನ್ನ ಹೇಳೋದಕ್ಕೂ ಅಳವಡಿಸ್ಕೊಳ್ಳೋದಕ್ಕೂ ಭಯ ಪಡ್ತಾರೆ. ಅದಕ್ಕೆ ನಾವು ದಯವಿಟ್ಟು ಇನ್ನು ಮುಂದೆ ಹಾಗೂ ಆ 22 ಪ್ರತಿಜ್ಞೆಗಳು ನಮ್ಮ ಜೀವನ ಮಾರ್ಗದಲ್ಲಿ ನಾವು ನಡ್ಸ್ಕೊಳ್ತಾ ಹೋಗೋಣ.
ಕಾರ್ಯಕ್ರಮವನ್ನ ಕುರಿತು ಇನ್ನುಳಿದಂತಹ ಕಾರ್ಯಕರ್ತರು, ಪದಾಧಿಕಾರಿಗಳು ತಿಳಿಸಿದ್ದು ಹೀಗೆ.
ಕ್ರಿಸ್ತಪೂರ್ವ 1800ರಲ್ಲಿ ಈ ದೇಶಕ್ಕೆ ಹಸುಗಳ ಜೊತೆಯಲ್ಲಿ ಕತ್ತೆಗಳ ಮೇಲೆ ಪಾತ್ರೆಗಳನ್ನು ಹಾಕ್ಕೊಂಡು ಬಂದಂಥ ಆರ್ಯ ಸಮಾಜ. ಆರ್ಯ ಸಮಾಜ ಅಂದರೆ ಬ್ರಾಹ್ಮಣ ಸಮಾಜ. ಅವರು ಒಂದು ವರ್ಷ ಅಲ್ಲ, ಸುಮಾರು 400 ವರ್ಷ ಈ ದೇಶವನ್ನ ನಮ್ಮನ್ನ ತುಳಿದು ಅವರು ಕ್ರಿಸ್ತಪೂರ್ವ 400ರಲ್ಲಿ ಸನಾತನ ಧರ್ಮವನ್ನ ಸೃಷ್ಟಿ ಮಾಡ್ತಾರೆ. ಆ ಸನಾತನ ಧರ್ಮದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಮಾಡ್ತಾರೆ. ಅವರು ಶೂದ್ರರು ಈ ಮೂರು ಜನ ಸೇವೆ ಮಾಡೋದಕ್ಕೆ ಈ ಸೃಷ್ಟಿಯನ್ನ ಮಾಡಿದಂಥದ್ದು ಇದು. ಭಗವಾನ್ ಬುದ್ಧರು ಕ್ರಿಸ್ತಪೂರ್ವ 563ರಲ್ಲಿ ಜನನಾಗಿ ಅವರು ಏನು ಭಗವಾನ್ ಬುದ್ಧರು ಯಾಕೆ ಇಲ್ಲಿ ಕೀಳು ಮೇಲು ಇದೆ, ಇಲ್ಲಿ ಜಾತಿಗಳ ತಾರತಮ್ಯ ಇದೆ ಅಂತ ಕೇಳಿದಾಗ, ಇಲ್ಲ ಇಲ್ಲಿ ದೇವರುಗಳು ಕೊಟ್ಟಿರೋ ಶಾಪದಿಂದ ಅಂತ ಹೇಳ್ತಾರೆ. ಆದ್ರೆ ಭಗವಾನ್ ಬುದ್ಧರು ಇದ್ರನ್ನ ಹೋಗಲಾಡಿಸೋದಕ್ಕೆ ಎಲ್ಲಾ ಜ್ಞಾನ ಮಾಡ್ತಾರೆ, ಯೋಗ ಮಾಡ್ತಾರೆ. ಯಾರು ಕೂಡ ಅವ್ರಿಗೆ ಯಾರು ಕೂಡ ಅವ್ರಿಗೆ ಸಾಕ್ಷಿಯಾಗಿ ದೇವರು ಬಂದಿಲ್ಲ. ಅವ್ರು ಅರ್ತ್ಕೊಂಡಿದ್ದು ನಾವು ಯಾಕೆ ಇಲ್ಲಿ ಕೀಳಾಗಿದ್ದೀವಿ, ಯಾಕೆ ಇಲ್ಲಿ ಕೆಳಜಾತಿಗಳಾಗಿ ಪರಿವರ್ತನೆ ಆಗಿದ್ದೀವಿ ಅಂದ್ರೆ ನಮ್ಮಲ್ಲಿ 5 ಪಂಚಶೀಲಗಳನ್ನ ಕೊಡ್ಬೇಕು ಇವ್ರಿಗೆ ಅಂತೇಳಿ ಅವರು ಮಾಡಿ, ಯಾರು ಕಳತನ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಕೊಲೆ ಮಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಕುಡಿಬಾರ್ದು ಅಂತೇಳಿ 5 ಪಂಚಶೀಲಗಳು ಇದ್ದಿದ್ದು, ಕುಡಿಯೋದು, ಕಳ್ತನ ಮಾಡೋದು, ಸುಳ್ಳು ಹೇಳೋದು, ಏನು ಕೊಲೆ ಮಾಡೋದು, ವ್ಯಭಿಚಾರ ಮಾಡೋದು.
20 ವರ್ಷ ಕಾಯ್ತಾರೆ, ಓದ್ತಾರೆ, ತಿಳ್ಕೊಂತಾರೆ ಯಾವ ಧರ್ಮ ನಮಗೆ ಕೊಂಡು ವಿಚಾರ ಮಾಡಿ ಎಲ್ಲ ಸಹ ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ ಸಾಯಲ್ಲ ಅಂದಮೇಲೆ ಮುಸ್ಲಿಂ ಒಬ್ರು ಕರೀತಾರೆ ನಮ್ಮ ಧರ್ಮಕ್ಕೆ ಬನ್ನಿ ಅಂದ್ಬಿಟ್ಟು, ಕ್ರಿಶ್ಚಿಯನ್ಸ್ ಅವರು ಸಹ ಕರೀತಾರೆ. ಆದ್ರೂ ಸಹ ನಮ್ಮ ದೇಶದ ಮೂಲ ಧರ್ಮವಾದ ಬೌದ್ಧ ಧರ್ಮವನ್ನ ನಾವು ಸೇರ್ತೀವಿ ಅಂತೇಳಿ ಏನು 1956 ಅಕ್ಟೋಬರ್ 14ನೇ ತಾರೀಕು ಬೌದ್ಧ ಧರ್ಮ ಸ್ವೀಕಾರ ಮಾಡಿ ಇಡೀ 5 ಲಕ್ಷ ಜನ ಅನುಯಾಯಿಗಳೊಂದಿಗೆ ಸ್ವೀಕಾರ ಮಾಡಿರ್ತಾರೆ.
ಎಲ್ಲರೂ ಸಹ ಬೌದ್ಧರಾಗಿ ನಾವು ಸಹ ಪ್ರಬುದ್ಧ ಭಾರತವನ್ನು ಕಟ್ಟುವ ದಿಕ್ಕಿನಲ್ಲಿ ಸಾಕ್ಬೇಕಂತ ಎಲ್ರಿಗೂ ಸಹ ಮನವಿ ಮಾಡ್ತಾ, ಏನು ಇವಾಗ ನಮ್ಮ ದಲಿತರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ. ಮೊನ್ನೆ ತಾನೇ ತುಮಕೂರಲ್ಲಿ, ಉಳ್ಳರಹಳ್ಳಿ ಇರ್ಬೋದು, ಎಲ್ಲ ಕಡೆನೂ ದೇವಸ್ಥಾನಗಳಿಗೆ ಇದು ಮಾಡ್ತಾರೆ. ನಾವು ದಲಿತರು ಏನ್ ಮಾಡ್ಬೇಕಂದ್ರೆ ದೇವಸ್ಥಾನನೇ ನಾವು ಧಿಕ್ಕಾರ ಮಾಡ್ಬೇಕು, ನಮ್ಮನ್ನ ಅವ್ರು ಧಿಕ್ಕಾರ ಮಾಡೋದಲ್ಲ, ದೇವಸ್ಥಾನನೇ ನಾವು ಧಿಕ್ಕಾರ ಮಾಡ್ಬೇಕಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಬೌದ್ಧ ಧರ್ಮದಲ್ಲಿ ಇದೆ ಅಂದ್ರೆ ಶಾಂತಿ, ನೆಮ್ಮದಿ, ಸುಖ ಎಲ್ಲ ಇದೆ. ಅದಕ್ಕೋಸ್ಕರ ನಾನು ಎಲ್ಲ ಯುವಕರಲ್ಲಿ ಕೇಳ್ಕೊಂತ ಅಂದ್ರೆ ನಾವೆಲ್ಲ ಪ್ರಬುದ್ಧ ಭಾರತ ಕಟ್ಟೋದಕ್ಕೆ ಕಡೆ ನಡಿಬೇಕಾಗಿದೆ. ಅದಕ್ಕೆ ನಾವೆಲ್ಲ ಬೌದ್ಧ ಧರ್ಮ ಸ್ವೀಕರಿಸಬೇಕಾಗಿದೆ. ಈಗ ಯುವಕರಲ್ಲಿ ಈಗ ಈ ಕಾಲದಲ್ಲಿ ನೋಡ್ತಾ ಇದ್ದೀನಿ, ಈ ನಡೀತಿರೋ ಜನರೇಷನ್ ಅಲ್ಲಿ ಅತಿ ಹೆಚ್ಚು ದೇವಸ್ಥಾನಗಳಿಗೆ ಹೋಗ್ತಾರೆ. ಅತಿ ಹೆಚ್ಚು ಮೊನ್ನೆ ದಸರಾ ಬಂದಾಗ ದಸರಾಗ ಧೂಪಮೃತ ಹೊಡೆಯೋದಿರ್ಬೋದು, ಪೂಜೆ ಮಾಡೋದಿರ್ಬೋದು, ಎಲ್ಲ ಅತಿ ಹೆಚ್ಚು ನಮ್ಮ ಬಾಬಾ ಸಾಹೇಬರ ಅನುಯಾಯಿಗಳೇನೆ ಮಾಡಿರೋದನ್ನ ನಾವು ನೋಡ್ತಾ ಇದೀವಿ. ನಮ್ಮ ಜನಗಳಲ್ಲೇನೆ, ನಮ್ಮನೆಲ್ಲೂ ನೋಡ್ತಾ ಇದೀವಿ. ದೇವ್ರಂದ್ರೆ ಭಯ ಬೀಳ್ತಾರೆ. ಏನು ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನ ಕಣ್ಮುಂದೆನೆ ಇರ್ಬೇಕಾದ್ರೆ ಅರ್ತ್ಕೊಂತ ಇಲ್ಲ. ಯಾರೋ ಯಾರೋ ಕಟ್ಟಿರೋ ಬ್ರಾಹ್ಮಣತ್ವವನ್ನ ನಂಬ್ತಾ ಇದೀವಿ ನಾವು. ಏನಿದ್ರ ಬಗ್ಗೆ ಎಲ್ಲ ನಾವು ತುಂಬಾ ಅರಿವು ಮೂಡಿಸ್ಬೇಕಾಗಿದೆ. ಏನಂದ್ರೆ ನಾವು ಈ ಹುಟ್ಟಿದೀವಿ, ಹೇಳ್ದಂಗೆ ದೊಡ್ಡವ್ರು ಹೇಳ್ದಂಗೆ ಇವತ್ತು ಹುಟ್ಟಿದೀವಿ, ನಾಳೆ ಸಾಯ್ಲೇಬೇಕು. ಏನು ನಾವು ನಡೀತಾರೋ ದಾರಿ ಕರೆಕ್ಟಾಗಿ ನಡೆಯೋ ದಾರಿ ಸರಿಯಾಗಿದ್ರೆ ಎಲ್ಲಾನು ಇದಿರುತ್ತೆ. ನಾವು ನಡೆಯೋ ದಾರಿ ಕರೆಕ್ಟಾಗಿರ್ಬೇಕು, ನಾವು ಮೋಸ ಮಾಡಬಾರ್ದು. ಪಂಚಶೀಲಗಳನ್ನ ಅಳವಡಿಸ್ಕೊಂಡ್ರೆ ಎಲ್ಲಾನು ಸರಿ ಹೋಗುತ್ತೆ.
ಧಮ್ಮದೀಕ್ಷೆ ಕಾರ್ಯಕ್ರಮಕ್ಕಾಗಿ ನಾವು ನಾಗ್ಪುರಕ್ಕೆ ಹೋಗ್ತಾ ಇದ್ದೀವಿ. ನಾಗ್ಪುರದಲ್ಲಿ ನಾವು ಅಲ್ಲಿ ಒಂದು ಸಮ್ಮೇಳನದಲ್ಲಿ ಕುಳಿತು ನಾವು ಅದನ್ನ ಇಡೀ ಅನೇಕ ಹಿರಿಯರು ಬಂದು ನಾವು ವಿಚಾರ ಹೇಳ್ತಾ ಇದ್ರೆ ನಾವು ಅದನ್ನು ತಿಳ್ಕೊಳ್ತಾ ಇದ್ದೀವಿ. ನಾವು ಧರ್ಮವನ್ನು, ಭಗವಾನ್ ಬುದ್ಧರ ಧರ್ಮವನ್ನು ನಾವು ಪಾಲನೆ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ಆ ಧರ್ಮ ಯಾಕೆ ನಮಗೆ, ಆ ಧರ್ಮ ನಮಗೆ ಬೇಕು ಅಂದ್ರೆ ಅದರಲ್ಲಿ ಪಂಚಶೀಲ ಬೋಧನೆಗಳಿವೆ. ಆ ಪಂಚಶೀಲ ಬೋಧನೆ ಮಾಡಿದ್ರೆ ಅಷ್ಟೇ ಸಾಕು ನಮಗೆ. ಅದರಲ್ಲಿ ಸುಳ್ಳು ಹೇಳ್ಬಾರ್ದು, ವಿಚಾರ ಹೇಳ್ಬಾರ್ದು, ವ್ಯಭಿಚಾರ ಮಾಡಬಾರ್ದು, ಇವೆಲ್ಲ ಇದ್ದಾವೆ. ಆ ವಿಚಾರ ಯಾವ ರೀತಿ ಇದೆ ಅಂದ್ರೆ, ಆ ಬುದ್ಧನ ತತ್ವಗಳನ್ನು ನಾವು ಏನಾದ್ರೂ ಅಳವಡಿಸಿದ್ರೆ, ಈಗಾಗಲೇ ಜಪಾನ್, ಜರ್ಮನ್, ಇದು ಚೀನಾ, ಹಾಂಗ್ಕಾಂಗ್, ಬ್ಯಾಂಕಾಕ್ ಇವೆಲ್ಲ ಬೌದ್ಧ ಧರ್ಮದ ರಾಷ್ಟ್ರಗಳಾಗಿದ್ದಾವೆ. ಆದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಬೌದ್ಧ ಧರ್ಮವನ್ನ ಕಡೆಗಣಿಸ್ತಾ ಇದ್ದೀವಿ. ಈಗ ನಮ್ಮ ಬೌದ್ಧ ಧರ್ಮ ತಂದುಕೊಟ್ಟವ್ರು ಯಾರು? ಬುದ್ಧನ ತತ್ವವನ್ನು ಅಳವಡಿಸಿಕೊಟ್ಟವ್ರು ಯಾರು? ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರಿಂದ ನಾವು ಬುದ್ಧ ಧರ್ಮ ನಾವು ಶಾಲೆಗಳಲ್ಲಿ ಓದ್ತಾ ಇದ್ದೀವಿ. ಬುದ್ಧ ಶುದ್ಧೋಧನ ಮಗ, ಮಹಾಮಾಯೆ ಮಗ, ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ಒಂದು ಸ್ವಲ್ಪ ಒಂದು ಪ್ಯಾರ ಮಾಡ್ತಾ ಇದ್ದೀವಿ, ಒಂದು ಪ್ಯಾರ ಓದ್ತಾ ಇದ್ದೀವಿ ನಾವು ವಿದ್ಯಾರ್ಥಿ ಘಟಕದಲ್ಲಿ. ಆದ್ರೆ ಅನೇಕ ವಿಚಾರಗಳು, ಬುದ್ಧನ ತತ್ವಗಳು, ಈಗ ಈಗ ಇದು ಸಾವಿಲ್ಲದ ಮನೆಯಲ್ಲಿ ಒಂದು ಸಾಸಿವೆ ಕಾಳು ತರಬೇಕಂತ ಏನು ಬುದ್ಧರು ಹೇಳಿದ್ರು. ಆ ಬುದ್ಧರು ಏನು ಹೇಳಿದ್ರು ಅದನ್ನ ಯಾರ ಕೈಲೇನು ಸಾಧ್ಯ ಆಗ್ತಾ ಇರಲಿಲ್ಲ.
1956ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಒಂದು ಧರ್ಮಗಳನ್ನು ಸ್ಟಡಿ ಮಾಡಿ ಉನ್ನತವಾದಂಥ ಶ್ರೇಷ್ಠವಾದಂಥ ಧರ್ಮ ಯಾವುದಾದ್ರು ಇದ್ದರೆ ಅದು ಬೌದ್ಧ ಧರ್ಮ ಅಂತೇಳಿ ಅವ್ರು ಮನಗಂಡು ಅವರು 1956ರಲ್ಲಿ ಅಕ್ಟೋಬರ್ 14ನೇ ತಾರೀಕು ಬೌದ್ಧ ಧರ್ಮನ ತನ್ನ ಅನುಯಾಯಿಗಳು 5 ಲಕ್ಷ ಜನ ಅನುಯಾಯಿಗಳ ಒಳಗೊಂಡಂತೆ ಅವರು ಅವತ್ತು ಬುದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಸೊ ಅವರು ತಗೊಂಡು 66 ವರ್ಷ ಆಗಿದೆ. ಇಲ್ಲಿವರೆಗೂ ದೊಡ್ಡ ಮಟ್ಟದ ಪ್ರಮಾಣದಲ್ಲಿ ಬೌದ್ಧ ಧರ್ಮವನ್ನ ಹೆಚ್ಚು ಜನಸಂಖ್ಯೆನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಮ್ಮ ಭಾರತ ದೇಶದಲ್ಲಿ. ಕಡಿಮೆ ಪರ್ಸೆಂಟೇಜ್ ಮಾತ್ರ ಇದೆ, 0.3 ಏನೋ ಮಾತ್ರ ಇದೆ. ಸೊ ಇದನ್ನ ಹೆಚ್ಚು ಪ್ರಮಾಣ ಮಾಡ್ಬೇಕಂದ್ರೆ ಮೊದಲು ಇವತ್ತೇ ನಾವು ಪ್ರಮಾಣ ಮಾಡಬೇಕು. ಇವತ್ತು 22 ಪ್ರತಿಜ್ಞಾ ವಿಧಿಗಳನ್ನ ಏನು ಸ್ವೀಕಾರ ಮಾಡಿದ್ವಿ ಅನ್ವಯಗಳು ಮೊದಲು ಇದನ್ನ ನಾವು ಪಾಲನೆ ಮಾಡಬೇಕಾಗುತ್ತೆ. ಪ್ರತಿಯೊಂದು ಮನೆಯಲ್ಲೂ ಇವತ್ತೇ ಹೋಗಿ ಆ ಕಾರ್ಯಕ್ಕೆ ನಾವು ಇವತ್ತು ಕೈ ಹಾಕ್ಬೇಕು. ನಾವು ಮೊದಲು ಪರಿವರ್ತನೆ ಆದ್ರೆ ತದನಂತರ ನಮ್ಮ ಪೀಳಿಗೆ ಆಗ್ಬೋದು, ವಿದ್ಯಾರ್ಥಿ ಘಟಕ ಆಗಿರ್ಬೋದು, ಮಹಿಳೆಯರನ್ನಾಗ್ಬೋದು, ಇನ್ನಿತರೆ ಶೋಷಣೆಗೆ ಒಳಪಟ್ಟಂತಹ ಸಮಾಜ ಆಗಿರ್ಬೋದು, ಆಮೇಲೆ ಅಸ್ಪೃಶ್ಯರಾಗಿರ್ಬೋದು. ಏನು ದೇವಸ್ಥಾನಕ್ಕೆ ದೇವ್ರನ್ನ ಮುಟ್ಟಿದ್ರೆ ಬಹಿಷ್ಕಾರ ಆಗ್ತೀನಿ, ದಂಡ ಹಾಕ್ತೀನಿ, ಆಮೇಲೆ ದೇವ್ರನ್ನ ಮುಟ್ಟಿದ್ರೆ ನಿಮಗೆ ಏನು ದಬ್ಬಾಳಿಕೆ ಮಾಡ್ತೀವಿ ಅನ್ನೋವಂಥ ಪದ್ಧತಿ ಇರೋ ಅದು ಒಳಗೊಂಡು ಹೌದು ಯಾರು ಅದಕ್ಕೆಲ್ಲ ಒಳಗೊಂಡಿದ್ದಾರೋ ಅವರೆಲ್ಲನೂ ಬೌದ್ಧ ಧರ್ಮನ ಸ್ವೀಕಾರ ಮಾಡಿ ಅವರ ಜೀವನ ಒಳ್ಳೆ ರೂಪಿಸ್ಕೋಬೇಕಂತೇಳಿ ನಾನು ಹೇಳ್ತೀನಿ. ಹೆಚ್ಚಿನದಾಗಿ ಇವತ್ತೇ ನಾವೇನು 22 ಪ್ರತಿಜ್ಞಾ ವಿಧಿ ಬೋಧಿಸಿದೀವಿ. ದಯವಿಟ್ಟು ಅಂಬೇಡ್ಕರ್ ಅನುಯಾಯಿಗಳಾದಂಥ ನಿಜವಾದ ಅನುಯಾಯಿಗಳು ಇವತ್ತೇ ಆ ಕೆಲಸನ ಮಾಡಬೇಕು. ಏನು ಅವರವ್ರ ಮನೆಗಳಲ್ಲಿ ಹೋಗಿ ಅವರು ಅದನ್ನ ಮಾಡಬೇಕಾಗುತ್ತೆ, ಆ ಪ್ರತಿಜ್ಞಾ ವಿಧಿ ತಕ್ಕಂತೆ ನಡ್ಕೊಬೇಕಾಗುತ್ತೆ. ಅದಾದ್ಮೇಲೆ ಬೇರೆ ವಿದ್ಯಾರ್ಥಿಗಳನ್ನೆಲ್ಲ ನಾವು ಬೌದ್ಧ ಧರ್ಮಕ್ಕೆ ಸ್ವೀಕಾರ ಮಾಡೋದಕ್ಕೆ ಅನುವಾಗುತ್ತೆ ಅಂತೇಳಿ ಎರಡು ಮಾತು.
ಗೌರ್ಮೆಂಟ್ ಎಲ್ಲಾನು ಪ್ರತಿಯೊಂದು ನಾನು ನಮ್ಮ ತಂದೆ ಯಾಕಂದ್ರೆ ನಾನು ಯಾವತ್ತೂ ಇದು ಹೋಗಿರ್ಲಿಲ್ಲ. ಇವತ್ತಿನ ದಿವಸ ನಾನು ಇಲ್ಲಿ ಬಂದ್ಮೇಲೆ ನಾನು ಖಂಡಿತವಾಗ್ಲೂ ನನಗೆ ಇದು ಗೊತ್ತಾಗಿತ್ತು. ಯಾಕಂದ್ರೆ ನಮ್ಮ ತಂದೆ ಸತ್ತು 6 ವರ್ಷ ಆಗಿರ್ಬೋದು, ಅವರು ಕೂಡ ನನಗೆ ಒಂದು ದಿವಸನೂ ಹೇಳಿ ವಿಚಾರ ತಿಳಿಸಿಲ್ಲ. ನಾನು ಓದ್ತಿದ್ದೆ, ಓದಾದ್ಮೇಲೆ ನನ್ನ ಕೆಲಸಕ್ಕೆ ಸೇರಿಸಿದ್ರು. ನಾನು ನಮ್ಮ ತಂದೆ ಜೊತೆ ಲೆಕ್ಚರ್ಗೆ ಹೋಗ್ತಿದ್ದೆ. ಹಾಗಾಗಿ ನನ್ಗೆ ಇದ್ರ ಬಗ್ಗೆ, ಆದ್ರೆ ಸಂಘಟನೆ ಬಗ್ಗೆ ಮಾತ್ರ ನನಗೆ ವಿಚಾರ ಗೊತ್ತಿತ್ತು, ದೀಕ್ಷೆ ದೀಕ್ಷಿತ ಅಂತ ಗೊತ್ತಿರಲಿಲ್ಲ. 1956ರಲ್ಲಿ ದೀಕ್ಷೆ ದೀಕ್ಷೆ ಮಾಡ್ಕೊಂಡ್ರು. ಇದಕ್ಕೆ ನಾವೆಲ್ಲರೂ ಸೇರ್ಬೇಕಾಗಿರೋ ವಿಚಾರ, ಎಲ್ಲರೂ ಸೇರ್ಬೇಕಾಗಿರೋದು. ಯಾಕಂದ್ರೆ ಇವತ್ತು ಏನು ಈ ಜನ ಸೇರಿದೀವಿ, ನಾವು ನಾಗ್ಪುರ್ಗೆ ಹೋಗಿ ಮಾಡೋದು, ಬೆಂಗಳೂರಲ್ಲಿ ಮಾಡೋದು, ಎಲ್ಲ ಕಡೆ ಇದೆ. ಬುದ್ಧ ಅಂಬೇಡ್ಕರ್ ಇದು ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ನಮ್ಮ 77 ಹಳ್ಳಿ ಒಂದು ಹೋಬಳಿ ಇದ್ರೆ ಇಡೀ ತಾಲೂಕಲ್ಲಿ ಎಲ್ಲರನ್ನೂ ಸೇರಿಸಿ ನಾವು ಇದನ್ನ ಹೆಚ್ಚಿಗೆ ಮಾಡೋದಕ್ಕೆ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಲೀಡರ್ಗಳು ಯುವಕರು ಸೇರಿ ನಾಗ್ಪುರ್ಗೆ ಹೋಗೋ ಮಾಡೋದು, ಬೆಂಗಳೂರು ಮಾಡೋದು ಮಾಡಲಿ, ನಮ್ಮ ತಾಲೂಕಲ್ಲಿ ಎಲ್ಲ ಕಡೆಯನ್ನು ಕೃಷಿಸೋದಕ್ಕೆ ಒಂದು ಅವಕಾಶ ನೀವು ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತೀನಿ. ಆಮೇಲೆ ಅಂಬೇಡ್ಕರ್ 56 ಏಪ್ರಿಲ್ 14 ದೀಕ್ಷೆ ಪಡ್ಕೊಂಡ್ರು, ತುಂಬ ಸಂತೋಷ. ಯಾಕಂದ್ರೆ ನನ್ನ ಜಾತಿ ಇವತ್ತು ಕೂಡ ನಾನು ಕೆಲಸ ಮಾಡ್ತೀನಿ, ಅಲ್ಲಿ ಬರೋ ಗೌಡ್ರು, ಬ್ರಾಹ್ಮಣರು, ಲಿಂಗಾಯತ್ಸೆ. ಆ ಸಮುದಾಯದಲ್ಲಿ ಇರೋ SC ಕ್ಯಾಸ್ಟಲ್ಲಿ ನಾನು ಒಬ್ಬನೇ.
ಒಟ್ಟಾರೆ ದೇಶದಲ್ಲಿ ಮಡಿ ಮೈಲಿಗೆ, ಮೇಲು ಕೀಳು, ಧರ್ಮ ಧರ್ಮಗಳ ನಡುವಿನ ಕಿತ್ತಾಟ ಮುಗಿಯುವವರೆಗೂ ಅಸ್ಪೃಶ್ಯತೆ ತೊಲಗಿಸಲು ಸಾಧ್ಯವಿಲ್ಲ. ಇತ್ತೀಚೆಗಂತೂ ಇದು ಹೆಚ್ಚಾಗ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಈ ರೀತಿಯ ಬೇರು ಹರಡದಂತೆ ತಡೆಯಬೇಕಾಗಿದೆ. ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.